ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿ. ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿ ಅಡಿಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಅಂತಹ ಸವಿರುಚಿ ಅಡಿಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಲಕ್ಷ್ಮಿ ಅವರವರು. ಲಕ್ಷ್ಮಿ ಅವರವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ನಮಸ್ತೆ, ಶರಣು ಶರಣಾರ್ಥಿ.
ನಮಸ್ತೆ ಲಕ್ಷ್ಮಿ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಮಲ್ಲೇಶ್ವರಮಿಂದ ಬಂದಿರೋದು, ಬ್ಯಾಂಗ್ಳೂರಿಂದ.
ಮಲ್ಲೇಶ್ವರಂ, ಬ್ಯಾಂಗ್ಳೂರಿಂದ ಬಂದಿರೋದಾ? ಓಕೆ, ನಮ್ಮ ವೀಕ್ಷಕರಿಗೆ ಇವತ್ತು ಯಾವ ಸವಿರುಚಿ ಅಡಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀರಾ?
ಹಾಂ, ನಾನು ಇವತ್ತು ಕೆಂಪು ಅಕ್ಕಿ ಹಿಟ್ಟಿನಿಂದ ಕ್ರಂಚೀಸ್ ಅಂತ ಮಾಡ್ತಾಯಿದ್ದೀನಿ.
ಓಕೆ, ಕೆಂಪಕ್ಕಿಯ ಕ್ರಂಚೀಸ್.
ಕೆಂಪಕ್ಕಿ ಚೀಸ್. ಹಾಂ
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಹಾಂ ಇದಕ್ಕೆ ಮುಖ್ಯವಾಗಿ ಕೆಂಪಕ್ಕಿ ಬೇಕು.
ಓಕೆ
ಆಮೇಲೆ ಆಲೂಗೆಡ್ಡೆನ ಮ್ಯಾಶ್ ಮಾಡಿ ಬೇಯಿಸ್ಬಿಟ್ಟು ಮ್ಯಾಶ್ ಮಾಡಿ ತಂದಿದ್ದೀನಿ.
ಓಕೆ ಹಾಂ
ರವೆ ಬೇಕಾಗತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಓಂ ಕಾಳು ಅಥವಾ ಅಜ್ವಾನ್ ಅಂತ ಏನು ಹೇಳ್ತೀವಿ ಅದು.
ಹ್ಞೂ ಓಕೆ, ಹ್ಞೂ ಓಕೆ,
ಇದು ಬಿಳಿ ಅಕ್ಕಿ ಹಿಟ್ಟು, ಇದು ಸ್ವಲ್ಪ ಬೈಂಡಿಂಗಿಗೋಸ್ಕರ ಬೇಕಾಗತ್ತೆ ಅಂತ ಇಟ್ಕೊಂಡಿದ್ದೀನಿ.
ಇಟ್ಕೊಂಡಿದ್ದೀರಾ? ಓಕೆ,
ಮತ್ತು ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಂ, ಇದಿಷ್ಟು ಬೇಕಾಗತ್ತೆ.
ಓಕೆ, ಇಷ್ಟೆಲ್ಲ ಬೇಕಾಗತ್ತೆ ಈಗ.
ಜೊತೆಗೆ ಕರಿಲಿಕ್ಕೆ ಎಣ್ಣೆ ಬೇಕಾಗುತ್ತೆ.
ಓಕೆ, ಮೊದ್ ಎಣ್ಣೆ ಬೇಕು.
ಹ್ಞೂ,
ಓಕೆ, ಮೊದಲನೇದಾಗಿ ನಿಮಗೆ ಏನು ಬೇಕು?
ಮೊದಲನೇದಾಗಿ ನನಗೆ ಒಂದು ಪಾತ್ರೆಯಲ್ಲಿ ನೀರು ಕೊಡಿ ಸ್ವಲ್ಪ.
ಓಕೆ,
ನಾನು ಈ ರವೆ ಮತ್ತು ಕೆಂಪಕ್ಕಿ ಮಿಶ್ರಣನ ಸ್ವಲ್ಪ ಬೇಯಿಸ್ಕೋಬೇಕು.
ಹಾಂ, ಇದು ಸಾಕಾ?
ಹಾಂ, ಸಾಕು.
ಸ್ವಲ್ಪ ನೀರು ಬೇಕಾ?
ಸ್ವಲ್ಪ ನೀರು ಬೇಕು, ಸಾಕು ಸಾಕು.
ಇಷ್ಟು ಸಾಕಾ?
ಹಾಂ, ಈ ನೀರಿಗೆ ಒಂದು ಸ್ವಲ್ಪ ಒಂದು ಚಮಚ ಕೊಡಿ.
ಹಾಂ,
ಸ್ವಲ್ಪ ಓಂ ಕಾಳು ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕ್ಕೊಂಡು, ಹಾಂ ಹಾಂ ಒಂದು ಅರ್ಧ ಚಮಚದಷ್ಟು ಹಾಕಿ ಹಾಕಿ ಪರವಾಗಿಲ್ಲ, ಇನ್ನೊಂದು ಚೂರು ಹಾಕಿ.
ಇದಾ ಹೋಮ್ ಕಾಳ. ಓಕೆ, ಹಾಕ್ಲಾ ನಾನೇ? ಇಷ್ಟು ಸಾಕಾ?
ಈ ಓಂ ಕಾಳು ಏನಿದೆ ಇದು ಸ್ವಲ್ಪ ಕರಿದ ಪದಾರ್ಥ ಮಾಡ್ತಿರೋದ್ರಿಂದ ಓಂ ಕಾಳು ಹಾಕಿದ್ರೆ ನಮಗೆ ಅಜೀರ್ಣ ಒಂಥರ ತೇಗ್ ಬರೋದು ಅದೆಲ್ಲನೂ ಅವಾಯ್ಡ್ ಆಗುತ್ತೆ.
ಹಾಂ, ಇದೆಲ್ಲ ಕಮ್ಮಿ ಆಗುತ್ತೆ. ಓಕೆ,
ಕರಿದ ಪದಾರ್ಥ ತಿನ್ನೋದು ಸ್ವಲ್ಪ ಕಡಿಮೆನೇ ಮಾಡ್ಕೋಬೇಕು, ಬಟ್ ತಿನ್ನಬೇಕು ಅಂದಾಗ ಏನಾದರೂ ಸ್ವಲ್ಪ ಪ್ರಿಕಾಷ್ನರಿ ತೊಗೊಂಡಿರ್ಬೇಕು.
ಸ್ವಲ್ಪ. ಓಕೆ, ಇದಿಷ್ಟು ಹಾಕ್ಲಾ?
ಹಾಂ, ಹಾಕಿ, ಇನ್ನೊಂದು ಚೂರು ಹಾಕ್ಬಿಡಿ,
ಇನ್ನೊಂಚೂರು ಹಾಕ್ಲಾ? ಡೈಜೆಷನ್ ಚೆನ್ನಾಗಿ ಆಗಲಿ.
ಚೆನ್ನಾಗಾಗಲಿ ಅದಕ್ಕೆ ಅಷ್ಟೆ.
ಹಾಂ, ಮತ್ತೆ
ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ.
ಇದಕ್ಕೆ ಎಷ್ಟು ಹಾಕ್ಲಿ ಉಪ್ಪು?
ಹ್ಞೂ, ಖಂಡಿತ. ಹಾಂ, ಅಷ್ಟು ಹಾಕಿ ಪರವಾಗಿಲ್ಲ.
ಸಾಕಾ?
ಹ್ಞೂ, ಸಾಕು. ಓಕೆ, ಸೊ ಇವಾಗ ಇದನ್ನು ಸ್ವಲ್ಪ ಕಾಯಲಿಕ್ಕೆ ಇಟ್ಕೊಳ್ಳೋಣ.
ಹ್ಞೂ, ಓಕೆ
ಇದು ಕಾದ ಮೇಲೆ ನಾವು ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಓಕೆ, ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಳ್ತೀರಾ ಅಲ್ವಾ?
ಆಮೇಲೆ ಅದಕ್ಕೆ ಸ್ವಲ್ಪ ಕೆಂಪಕ್ಕಿ ಹಾಕ್ಕೋಬೇಕು. ಎಲ್ಲ ಅಲ್ಲೇ ಹಾಕ್ಕೋತಾ ಹೋಗಬೇಕು. ಹ್ಞೂ ಹ್ಞೂ ಒಲೆ ಹಚ್ಕೊಂಡ್ಬಿಟ್ಟು
ಓಕೆ, ಹ್ಞೂ,
ಇದನ್ನು ಇಟ್ಕೊಂಡ್ಬಿಡ್ತೀನಿ.
ಇಟ್ಕೊಂಡ್ಬಿಡೋಣವಾ ಅದನ್ನು? ಚೆನ್ನಾಗಿ ಬಿಸಿ ಆಗಬೇಕಾ ಅದು?
ಹಾಂ, ಇದು ಬಿಸಿ ಆಗಬೇಕು.
ಹ್ಞೂ
ಬಿಸಿ ಆದಮೇಲೆ ನನಗೊಂದು ಸ್ಪೂನ್ ಕೊಡಿ, ಹಾಗೆ ರವೆ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ತೀನಿ.
ಅದನ್ನು ಹಾಕೊಳ್ತಾ ಅದನ್ನು ಮಿಕ್ಸ್ ಮಾಡಬೇಕಾ?
ಹ್ಞೂ,
ಓಕೆ. ಇದು ಯಾವ ರವೆ ತೊಗೊಂಡಿದ್ದೀರಾ?
ಇದು ಸಣ್ಣ ರವೆ ತೊಗೊಂಡಿದ್ದೀವಿ.
ಹಾಂ
ನೀವು ಯಾವ ರವೆ, ದಪ್ಪ ರವೆ ತೊಗೊಂಡ್ರೂ ಬರುತ್ತೆ, ಬಟ್ ಇದು ಬೇಸಿಕ್ಲಿ ಗೋಧಿ ರವೆ ಇದು ಅಷ್ಟೇ.
ಹಾಂ ಹಾಂ ಓಕೆ.
ಹಾಂ, ಓಕೆ, ಗೋಧಿ ರವೆ ಅಷ್ಟೇ
ಹ್ಞೂ ಇದು ಬೇಸಿಕಲಿ ಗೋಧಿ ರವೆನಾ? ಓಕೆ. ಇದು ಸಾಕಾ ನಿಮಗೆ, ಇಲ್ಲ ಇದು ಬೇಕಾ? ಇದು ಸಾಕಾಗತ್ತಾ?
ಸಾಕಾಗತ್ತೆ.
Okay okay,
ಇದು ಸ್ವಲ್ಪ ಕಾಯೋ ಹಾಗೆ ಬರ್ತಾ. ಹಾಂ, ಇದು ಕಾಯೋಕ್ಕೆ ಶುರುವಾದಮೇಲೆ ನಾನು ಇದರಲ್ಲಿ ಅರ್ಧ ಪಾಲು ರವೆ ಹಾಕ್ಕೋತೀನಿ, ಮತ್ತು ಅರ್ಧ ಪಾಲು ಅಕ್ಕಿ, ಕೆಂಪಕ್ಕಿ ಹಿಟ್ಟೇನಿದೆ ಹಾಂ ಅದು ಹಾಕ್ಕೋತೀನಿ.
ಇಟ್ಕೊಂಬಿಡೋಣವಾ? ಹ್ಞೂ ಹಾಂ ಹಾಂ ಪೌಡ್ರ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ನನಗೆ ಒಂದು ಸಣ್ಣ ಡೌಟು, ನೀವು ಅದನ್ನು ಮಿಕ್ಸ್ ಮಾಡ್ತಾ ನನಗೆ ಕ್ಲಿಯರ್ ಮಾಡಿದ್ರು ಸಾಕು.
ಹಾಂ ಹೇಳಿ.
ಈ ಕೆಂಪಕ್ಕಿ ಪೌಡ್ರ್ ಅಂತ ಹೇಳಿದ್ರಲ್ಲ, ಕೇರಳದ ಕಡೆ ಕುಶಲಕ್ಕಿ ಅಂತಾರಲ್ಲ, ಅದಾ ಇದು?
ಹ್ಞೂ, ಕುಚ್ಚಲಕ್ಕಿ ಅಲ್ಲ ಇದು, ನಮಗೆ ಇಲ್ಲಿ ರಾಜಮುಡಿ ಸಿಗುತ್ತಲ್ಲ ಅದು.
ಹಾಂ ಓಕೆ, ಅದ ಅದನ್ನು ಜಸ್ಟ್ ಪುಡಿ ಮಾಡ್ಕೊಂಡಿದ್ದೀರಾ, ಪೌಡ್ರ್ ಮಾಡ್ಕೊಂಡಿದ್ದೀರಾ?
ಹ್ಞೂ ಹೌದು, ಪುಡಿ ಮಾಡ್ಕೊಂಡಿದ್ದೆ. ಅದು ಸ್ವಲ್ಪ ತರ್ತರಕ್ಲಾಗೆ ಇದೆ.
ಹಾಂ
ನಾನು ಒಲೆ ಆರಿಸ್ಕೋತೀನಿ.
ಓಕೆ, ಸ್ವಲ್ಪ ಬಿಸಿ ಆದರೆ ಸಾಕು.
ಸಾಕಿದು ಒಂದು ಸ್ವಲ್ಪ ಬೆಂದ ಹಾಗಾದ್ರೂ ಸಾಕು. ಅದಕ್ಕೆ ಕೆಂಪಕ್ಕಿ ಬೆರೆಸ್ಕೊಳ್ಳೋದು.
ಓಕೆ. ಹ್ಞೂ
ಅದು ಆ ಕಾವಿರುತ್ತಲ್ಲ, ಆ ಕಾವಿಗೆ ಎಷ್ಟು ಇದಾಗುತ್ತೋ ಬೇಯುತ್ತಲ್ಲ ಅಷ್ಟು ಸಾಕು.
ಹಾಂ ಹಾಂ ಅಷ್ಟು ಸಾಕಾ?
ಇದು ತುಂಬ ಬೆಂದ್ರೂ ಒಂದು ಕ್ರಿಸ್ಪಿನೆಸ್ ಬರಲ್ಲ, ಅದಕ್ಕೋಸ್ಕರ.
ಹಾಂ ಓಕೆ ಓಕೆ, ಸ್ವಲ್ಪ ಮೀಡಿಯಮ್ ಆಗಿ ಬೇಯಿಸ್ಕೋಬೇಕು.
ಹೌದು, ಹ್ಞೂ, ಅಂದರೆ ನೀರು ಒಂದು ಸಣ್ಣ ಕುದಿ ಬರೋಕ್ಕೆ ಶುರುವಾಗುತ್ತಲ್ಲ, ಆಗ ನಾವು ರವೆ ಹಾಕ್ಕೊಂಡು ರವೆ ಒಂಚೂರು ಬೆಂದಾದಮೇಲೆ ಸ್ವಲ್ಪ ನಿಮ್ಗೆ ಅದು ಗೊತ್ತಾಗುತ್ತೆ ರವೆ ಬೇಯ್ತಾ ಇದೆ ಅನ್ನೋದು.
ಹಾಂ ಹಾಂ ಓಕೆ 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 ಹಾಂ
ಒಂದು ಹಿಕ್ಕಳ ಕೊಡ್ತೀರಾ ಇದನ್ನ ಇಟ್ಕೊಳ್ಳೋಕ್ಕೆ? ಇದನ್ನು ಕೆಳಕ್ಕೆ ಇಳಿಸ್ಕೊಂಬಿಡೋಣ.
ಓಕೆ,
ಇಳಿಸ್ಕೊಂಡು ನೀಟಾಗಿ ಇನ್ನೂ ಬೆರೆಸಬಹುದು,
ಇದನ್ನು ಚೆನ್ನಾಗಿ ಬೆರೆಸ್ಕೋಬೇಕಾ?
ಬೆರೆಸ್ಕೋಬೇಕಷ್ಟೆ.
ಓಕೆ. ಹ್ಞೂ
ಸೊ ಇವಾಗ ನಾವು ಇದಕ್ಕೆ ಉಪ್ಪು ಹಾಕಿದ್ದೀವಿ, ಓಂಕಾಳು ಹಾಕಿದ್ದೀವಿ, ರವೆ ಮತ್ತು ಕೆಂಪಕ್ಕಿ ಹಿಟ್ಟು ಹಾಕಿದ್ದೀವಿ ಅಷ್ಟೆ.
ಹಾಂ ಹಾಂ ಹ್ಞೂ ಓಕೆ.
ಇದು ಪೂರ್ತಿ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ
ಒಂದು ಹದ ಬಿಸಿ ನೀರಿನಲ್ಲಿ ಅದು ಒಂದು ಪೇಸ್ಟ್ ಥರ ನೋಡಿ, ಈ ರೀತಿ ಪೇಸ್ಟ್ ಆಗೋ ಥರ ಆದರೆ ಸಾಕು.
ಮಾಡ್ಕೊಂಡಿದ್ದೀರಾ ಅಲ್ವಾ? ಹಾಂ ಹ್ಞೂ
ಈಗ ಇದಕ್ಕೆ ಮಿಕ್ಕ ಐಟಮ್ಸ್ ನಾವೇನು ಹಾಕ್ಕೋಬೇಕಿದೆ ಅದಷ್ಟನ್ನು ಹಾಕ್ಕೊಳ್ಳೋಣ.
ಹಾಂ ಹಾಂ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀರಾ, ಈ ಥರ ಇದು ಮಾಡಿ ಇಟ್ಕೊಂಡಿದ್ದೀರಾ ಆಲೂಗಡ್ಡೆ ಚೆನ್ನಾಗಿ ಬೇಯಿಸಿ.
ಆಲೂಗಡ್ಡೆ ಚೆನ್ನಾಗಿ ಮ್ಯಾಶ್ ಆಗಿದೆ. ಹಾಂ ಹೌದು, ಚೆನ್ನಾಗಿ ಬೇಯ್ ಬೆಂದಿದೆ.
ಹಾಂ, ಇದನ್ನ ಎಷ್ಟು ಹಾಕ್ಬಿಡ್ಲಾ?
ಇದನ್ನು ಅಷ್ಟನ್ನು ಹಾಕ್ಬಿಡಿ.
ಓಕೆ, ಒಂದು ಹ್ಞೂ
ಆಲ್ಮೋಸ್ಟ್ ನೋಡಿ, ಈ ನಾವು ಬೇಯಿಸ್ಕೊಂಡಿಟ್ಟಿರೋ ಅಕ್ಕಿ ಹಿಟ್ಟು ಮತ್ತು ರವೆದು ಏನು ಪೇಸ್ಟ್ ಥರ ಏನು ಸಿಕ್ಕಿದೆ ಅದು ಆಲೂಗೆಡ್ಡೆ ಹೆಚ್ಚು ಕಡಿಮೆ ಒಂದೇ ಪ್ರಮಾಣ ಅನ್ನುವಷ್ಟು ಇದೆ.
ಹ್ಞೂ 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 ಒಂದೇ ಲೆವೆಲಲ್ಲಿ ಇದೆ. ಓಕೆ, ಒಂದು ಮೂ ಹ್ಞೂ
ಹಾಕ್ಕೊಂಬಿಡೋಣ. ಈ ಆಲೂಗೆಡ್ಡೆ ಎಷ್ಟು ಹಾಕಿದ್ರೂ ರುಚಿಯಂತೂ ಹೆಚ್ಚಿಸ್ತಾ ಇರುತ್ತೆ.
ಇದಾ?
ಹಾಂ, ಅದಕ್ಕೆ ತುಂಬ ತಲೆ ಕೆಡಿಸ್ಕೊಂಡು ಇಷ್ಟೇ ಪ್ರಮಾಣ ಅಷ್ಟೇ ಪ್ರಮಾಣ ಅಂತ ಅಂದ್ಕೋಬೇಡಿ.
ಓಕೆ, ಹಾಕಬೇಕು ಅಂತ ಏನೂ ಇಲ್ಲ.
ಹಾಂ, ಒಂದು ಒಂದು ಪಕ್ಷಕ್ಕೆ ಸ್ವಲ್ಪ ಕಡಿಮೆ ಇತ್ತು ಆಲೂಗಡ್ಡೆ ಅಂದ್ರೂ ನಡೆಯುತ್ತೆ, ಇಲ್ಲ ಚೆನ್ನಾಗಿ ಜಾಸ್ತಿ ಇತ್ತು ಅಂದ್ರೂ ನಡೆಯುತ್ತೆ.
ಹಾಂ, ಏನೂ ಆಗಲ್ಲ, ಆಗತ್ತೆ.
ಹಾಂ, ಇವಾಗ ಇನ್ನೂ ಸ್ವಲ್ಪ ನಾವು ಹಸಿ ಓಂಕಾಳು ಇತ್ತಲ್ವ, ಅದೊಂದು ಚೂರು ಹಾಕ್ಕೊಳ್ಳೋಣ.
ಹಾಂ, ಅದನ್ನು ಹಾಕ್ಕೊಳ್ಳೋಣವಾ? ಓಕೆ.
ಲಕ್ಷ್ಮಿ ಅವರೇ, ನೀವು ಏನು ಮಾಡ್ಕೊಂಡಿದ್ದೀರಾ? ವರ್ಕಿಂಗಾ?
ಹೌದು, ನಾನು ಜವಾಹರ್ಲಾಲ್ ನೆಹರು ಪ್ಲಾನೆಟೇರಿಯಂನಲ್ಲಿ ಸೀನಿಯರ್ ಸೈಂಟಿಫಿಕ್ ಆಫೀಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ, ಏನು ವರ್ಕ್ ಮಾಡ್ತಾ ಇದ್ದೀರಾ? ಹ್ಞೂ
ಸ್ವಲ್ಪ ಹಾಕಿ ಸಾಕು.
ಓಕೆ, ಸಾಕಾ?
ಹಾಂ ಸಾಕು.
ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಅದು ಒಂದು ಅರ್ಧ ಚಮಚ ಹಾಕಿ.
ಓಕೆ, ಅರ್ಧ ಹಾಕ್ಲಾ ಇದರಲ್ಲಿ?
ಹೌದು, ಹ್ಞೂ ಸಾಕು ಸಾಕು.
ಸಾಕಾ? ಓಕೆ, ನೀವು ವರ್ಕಿಂಗ್.
ಹೌದು,
ಓಕೆ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಾ?
ನಮ್ಮ ಮನೆಯಲ್ಲಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗ, ಅತ್ತೆ, ಮಾವ, ಇಷ್ಟು ಜನ ಇರ್ತೀವಿ.
ಹಾಂ ಹ್ಞೂ ಓಕೆ, ಎಲ್ಲರೂ ಇದ್ದೀರಾ.
ಎಲ್ಲರೂ ಇದ್ದೀವಿ.
ಇದೆಲ್ಲ ರೆಸಿಪಿಗಳೆಲ್ಲ ಎಲ್ಲಿಂದ ಬಂದಿರೋದು? ಅಮ್ಮನಿಂದನಾ, ಅಜ್ಜಿಯಿಂದನಾ, ಅಥವಾ ಅತ್ತೆಯಿಂದನಾ, ಎಲ್ಲಿಂದ?
ಎಲ್ಲರಿಂದನೂ ಸ್ವಲ್ಪ ಸ್ವಲ್ಪ ಕಲ್ತಿರ್ತೀವಿ, ಮತ್ತು ಕೆಲವೊಂದಷ್ಟು ಸ್ವಲ್ಪ ಪ್ರಯೋಗಗಳ ಥರ ಮಾಡಿರ್ತೀವಿ.
ಹಾಂ, ಮಾಡ್ಕೊಳ್ತಾ ಇರ್ತೀರಾ ಅಲ್ವಾ?
ಪಾಪ ನನ್ನ ಪ್ರಯೋಗಗಳಿಗೆಲ್ಲ ಅವ್ರ ಮೇಲೆ ಆಗಿರುತ್ತೆ.
ಹಾಂ, ಬರೀ ಅಡುಗೆಲ್ಲ ಅಷ್ಟೇ ಅಲ್ಲ ಪ್ರಯೋಗಗಳು?
ಇಲ್ಲ, ನಾನು ವೃತ್ತಿಯಿಂದ ಮಾಡುವಂಥ ಪ್ರಯೋಗಗಳು ಹೌದು ಮಾಡ್ತಾ ಇರ್ತೀನಿ.
ಹಾಂ ಹ್ಞೂ ಓಕೆ ಓಕೆ
ಅದನ್ನು ಕಿಚನಲ್ಲಿ ಮಾಡ್ತೀನಿ ಕೆಲವೊಂದನ್ನು. ನನಗೆ ಅಲ್ಲಿ ಪ್ಲಾನೆಟೇರಿಯಂನಲ್ಲಿ ಪಾಠ ಮಾಡಲಿಕ್ಕೆ ನಮ್ಮದು ನಾನ್ ನಾನ್ ಫಾರ್ಮಲ್ ಎಜುಕೇಷನ್ ಆಗಿರೋದ್ರಿಂದ ಸಾಕಷ್ಟು ಪ್ರಯೋಗಗಳನ್ನು ತೋರಿಸ್ತಾ ತೋರಿಸ್ತಾ ಪಾಠ ಮಾಡ್ತಿರ್ತೀವಿ.
ಹಾಂ ಹಾಂ,
ಎಷ್ಟೋ ಪ್ರಯೋಗಗಳು ಸರಳವಾಗಿ ಮನೇಲೇ ಮಾಡೋಕ್ಕಾಗೋಂಥದ್ದನ್ನು ನಾನು ಅಡುಗೆ ಮನೆಯಲ್ಲೇ ಟ್ರೈ ಮಾಡಿರ್ತೀನಿ.
ಮನೆಯಲ್ಲೇ ಟ್ರೈ ಮಾಡ್ತಾ ಇರ್ತಾರ?
ಅದಕ್ಕೆ ನನ್ನ ಮಗನೂ ಜೊತೆಗೆ ಸೇರ್ಕೋತಾನೆ.
ಅಡುಗೆ ಮನೆಯಲ್ಲೇ ಫಸ್ಟ್. ಓಕೆ, ನಿಮ್ಮ ಮಗ ಏನು ಮಾಡ್ತಿರೋದು?
ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ, ಚಿಕ್ಕವನು.
ಓಕೆ,
ಅಂದರೆ ನಾನು ಮಾಡೋ ಎಲ್ಲ ಪ್ರಯೋಗಗಳನ್ನು ಅವನು ಮನೇಲಿ ಇನ್ನೊಂದು ರೌಂಡ್ರು ತಾನು ನೋಡೋದು, ಟ್ರೈ ಮಾಡೋದು ಎಲ್ಲ ಮಾಡ್ತಾನೆ.
ಹ್ಞೂ, ನೋಡ್ತಾ ಇರ್ತಾನ ಮಕ್ಕಳಲ್ವಾ? ಮಕ್ಕಳು ಅಮ್ಮನ ನೋಡೇ ಕಲಿತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಜಾಸ್ತಿ.
ಹೌದು ಹೌದು, ಅನುಕರಣೆ ಮಾಡೋದು ಜಾಸ್ತಿ ಅಲ್ವಾ, ಹಾಗಾಗಿ ಮಾಡಿ ಕಲಿತಾನೆ.
ಈಗ ಇದು ಹಾಗಿದ್ಯಾ?
ನನಗೆ ಅಚ್ಚ ಖಾರದ ಪುಡಿ ಬೇಕು ಸ್ವಲ್ಪ.
ಓಕೆ, ಎಷ್ಟು ಬೇಕಾಗ್ಬೋದು ಇದಕ್ಕೆ?
ಅದಕ್ಕೆ ಒಂದು ಅಷ್ಟು ಹಾಕಿ ಇನ್ನು ಸ್ವಲ್ಪ ಬೇಕಾಗತ್ತೆ ಅನಿಸುತ್ತೆ.
ಹಾಂ ಹ್ಞೂ, ಬೇಕಾಗಿರೋರು ರುಚಿಗೆ ತಕ್ಕಷ್ಟು ಹಾಕೋಬೋದಲ್ವಾ?
ಹಾಂ, ಇನ್ನೂ ಖಾರ ಬೇಕನ್ಸಿದ್ರೆ ಹಾಂ ಸಾಕು ಸಾಕು ಸಾಕು, ಇಷ್ಟಾದರೆ ಸಾಕಿದೆ.
ಹಾಂ, ಸಾಕಾ? ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ ಕಡೆಗೂ.
ಹಾಂ
ಆ ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ಮಿಕ್ಸಾಗಿ ಸೇರ್ಕೋಬೇಕು.
ಹ್ಞೂ, ಹೇಗೆ ಇದನ್ನ ನೀವು ಕಲ್ತಿದ್ದು? ಎಲ್ಲಿಂದ ಕಲ್ತಿದ್ದಿದ್ದು? ಸಮಥಿಂಗ್ ಡಿಫ್ರೆಂಟ್ ನೀವಂತೂ ಇನೋವೇಷನ್ ಮಾಡಿದ್ದ?
ಇದು ಒಂದು ರೀತಿ ಹಾಗೇನೆ
ಹಾಂ
ಸ್ವಲ್ಪ ಕೆಂಪಕ್ಕಿ ಹಾಗೆ ಜಾಸ್ತಿ ಇತ್ತು ಮನೆಯಲ್ಲಿ.
ಹಾಂ, ಏನಾದರೂ ಟ್ರೈ ಮಾಡೋಣ ಅಂತ.
ಹೇಗಿದ್ರೂ ಕೆಂಪಕ್ಕಿ ತುಂಬ ಪೌಷ್ಟಿಕಾಂಶ ಇರುವಂಥದ್ದು.
ಹೌದು. ಹಾಂ
ಅದನ್ನು ಹಾಗೇನೆ ಬಳಸ್ದಲೇ ಇಡೋದ್ರ ಬದಲು ಏನಾದರೂ ಬೇರೆ ಥರ ವಿಭಿನ್ನವಾಗಿ ಮಾಡಿ ಮಾಡಿ ಇರೋ ಅಷ್ಟು ಕೆಂಪಕ್ಕಿನೂ ಬೇಗ ಖಾಲಿ ಮಾಡಿಬಿಡ್ಬೇಕು ಅನ್ನೋದೊಂದು ಧ್ಯೇಯ ಇತ್ತು.
ಹ್ಞೂ, ಏನಾದರೂ ಮಾಡೋಣ ಅಂತ. ಹಾಂ ಹಾಂ
ಆವಾಗ ಟ್ರೈ ಮಾಡಿದೆ, ಇಷ್ಟು ಚೆನ್ನಾಗಾಯಿತು, ಇಷ್ಟ ಆಯಿತು.
ಹ್ಞೂ, ಚೆನ್ನಾಗಿ ಬಂತ? ಹ್ಞೂ ಹ್ಞೂ, ಹೀಗೆ ಅವಾಗಿಂದ ಮಾಡ್ತಾ ಇದ್ದೀರಾ?
ಹಾಗಾಗಿ ಆಮೇಲೆ ಮಾಡ್ತಾ ಇರ್ತೀನಿ. ಹಾಂ, ಈ ಕೆಂಪಕ್ಕಿ ಇದ್ದರೆ ಇದನ್ನು ಮಾಡೋದು ಒಂದು ಆಗುತ್ತೆ.
ಮಾಡ್ತಾ ಇದ್ದೀ ಇವಾಗ ಅದಕ್ಕೋಸ್ಕರ ತಗೊಳಂಗೂ ಆಯಿತು ಈಗ ಅಲ್ವಾ?
ಹೌದು,
ಸರಿ ಸರಿ,
ಸ್ವಲ್ಪ ನಾವು ಕೊತ್ತಂಬರಿ ಒಂದು ಹಾಕ್ಕೊಂಡಿಲ್ಲ, ಅದೊಂದು.
ಇದಕ್ಕೆ ಹಾಕೊಂಬಿಡೋಣವಾ?
ಹ್ಞೂ ಹ್ಞೂ ಇದು ಹೆಚ್ಚು ಕಡಿಮೆ ನಾವು ಹೊರಗಡೆ ಪರ್ಚೇಸ್ ಮಾಡಿ ತರ್ತೀವಲ್ಲ ನಗೆಟ್ಸ್, ಸಾಕು, ಅದ್ರ ಥರ ಬರುತ್ತೆ.
ಹಾಂ ಹಾಂ, ಆ ಥರ ಇರುತ್ತಾ? ಹ್ಞೂ
ಅಂದರೆ ನಾವು ಆಲೂ ಇದು ಎಲ್ಲ ಜಾಸ್ತಿ ಇತ್ತು ಅಂದರೆ ಆಲ್ಮೋಸ್ಟ್ ನಗೆಟ್ಸ್ ಥರ ಇರುತ್ತೆ.
ಹಾಂ ಹಾಂ
ನಾವು ರವೆನಲ್ಲೇ ಇದನ್ನು ರೋಲ್ ಮಾಡಿಬಿಟ್ಟು ಹೊರಗಡೆಗೆ ಒಂದು ಲೇಯರ್ ಕ್ರಿಸ್ಪಿಯಾಗಿ ಬರುತ್ತೆ.
ಹಾಂ, ಓಕೆ.
ಆ ಥರ ಮಾಡಿಕೊಂಡು
ಹ್ಞೂ
ಇದನ್ನ ಕರೆದ್ಬಿಟ್ರೆ ಆಗೋಯ್ತು.
ಇದು ಸಂಜೆ ಟೈಮ್, ಈ ಕಾಫಿ ಟೈಮು, ಈ ಚಳಿ ಟೈಮು, ಮಳೆಗಾಲದಲ್ಲಿ ಬಿಸಿ ಬಿಸಿ ತಗೊಂಬಂದು ಫ್ರೋಝನ್ ಮಾಡಿಟ್ಟಿರೋದು ಟ್ರೈ ಮಾಡೋದಕ್ಕಿಂತ it's easy, ಹೆಲ್ತಿ.
ಸಂಜೆ ಟೈಮ್ ಸ್ನ್ಯಾಕ್ಸ್. ಹೌದು ಹೌದು. ಹೊರಗಡೆಯಿಂದ ಬೇರೆ ಸ್ನ್ಯಾಕ್ಸ್ ಏನೋ ತಂದು ತಿನ್ನೋದ್ರ ಬದಲು ಫ್ರೋಝನ್ ಐಟಮ್ಗಿನ್ನೂ easy ಆಗುತ್ತೆ, ಬೇಗ ಮಾಡ್ಕೋಬೋದು.
ಹಾಂ, ಹೆಲ್ತಿ ಮತ್ತು ಎಷ್ಟು ಈಸಿಯಾಗಿ ಹೇಳ್ಕೊಡ್ತಿದ್ದಾರೆ ನೋಡಿ ವೀಕ್ಷಕರೇ.
ಹೌದು. ಹ್ಞೂ ಹೌದು.
ಆಮೇಲೆ ಇವಾಗ ಅದು ಆಗಿದೆಯಾ?
ಈಗ ನಾವು ಇದು ಆಲ್ಮೋಸ್ಟ್ ಆಗಿದೆ, ಒಂದು ಸ್ವಲ್ಪ ಆರಲಿ, ನನ್ನ ಕೈಯಲ್ಲಿ ಇದು ಉಂಡೆ ಮಾಡ್ಕೊಳ್ಳೋಕ್ಕಾಗುವಷ್ಟು.
ಓಕೆ
ಆಮೇಲೆ ರವೆಲಿ ಅದನ್ನ ಹೊರಳಿಸ್ಬಿಟ್ಟು ಸ್ಮಾಲ್ ಸ್ಮಾಲ್ ಪೀಸಸ್ಸಾಗಿ ಕಟ್ ಮಾಡಿಕೊಂಡು
ಹಾಂ ಓಕೆ. ಈಗ ಅದು ಚೆನ್ನಾಗಿ ನಾದಿದ್ದೀರಾ?
ಕಲಿಸ್ಕೊಂಡಿದ್ದಾಗಿದೆ.
ಕಲ್ಸ್ ಒಂದು ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರ್ತೀನಿ ವೀಕ್ಷಕರೇ. ವೀಕ್ಷಕರೇ, ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಞೂ
ಈಗ ಸ್ಪೆಷಲ್ ಡಿಶ್ ರೆಡಿ ಆಗ್ತಾ ಇದೆ, ನೋಡೋಣ ಮುಂದಿಂದು ನೆಕ್ಸ್ಟ್.
ಹಾಂ, ಈಗ ನನಗೆ ಅದಕ್ಕೆ ಹೊರಗಡೆಗೆ ಒಂದು ಸ್ವಲ್ಪ ಅಂಟ್ಕೊಳ್ಳೋ ಹಾಗೆ ಒಂಚೂರು ರವೆ ತೊಗೊಂಡಿದ್ದೀನಿ.
ಹಾಂ ಹ್ಞೂ
ಈ ಬೇಯಿಸ್ಕೊಂಡಿರ್ತೀವಲ್ಲ, ಆಲ್ಮೋಸ್ಟ್ ಬೆಂದಿರುತ್ತೆ, ಅದನ್ನು ಈ ರೀತಿ ರವೆಗೆ ಹಾಕ್ಕೊಂಡ್ಬಿಟ್ಟು ಈಗ ಸುಮ್ಮನೆ ಕೈಯಲ್ಲಿ ಹೀಗೆ ಆಡಿಸಿದ್ರೆ ರವೆ ನೋಡಿ ಪಕ್ಕಕ್ಕೆಲ್ಲ ಮೆತ್ಕೊಳ್ಳುತ್ತೆ ಎಲ್ಲ ಕಡೆಗೂ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಇದನ್ನು ಆಮೇಲೆ ಕಟ್ ಮಾಡಿಕೊಂಡು ಎಣ್ಣೆಲಿ ಕರೆದ್ಬಿಟ್ರೆ ಆಗೋಯ್ತು.
ನಾವು ಹಾಂ ಹಾಗೆ ಹೋಯ್ತಾ?
ಹ್ಞೂ, ನಾನು ಈಸಿನೇ, ತುಂಬ ಈಸಿ.
ಎಷ್ಟು ಈಸಿ ಅಲ್ಲ, ತುಂಬಾ ಈಸಿ. ಹ್ಞೂ
ನೋಡೋಕ್ಕೂ ಕಲರ್ಫುಲ್ಲಾಗೂ ಇರುತ್ತೆ, ಹಾಗೆ ರುಚಿಯಾಗೂ ಇರುತ್ತೆ.
ಹಾಂ ಹ್ಞೂ ಮತ್ತು ನಿಮ್ಮ ಹವ್ಯಾಸಗಳು ಏನು ಮ್ಯಾಮ್?
ಹವ್ಯಾಸಗಳು ಮುಖ್ಯವಾಗಿ ನನಗೆ ಹಾಡೋ ಅಂಥ ಅಭ್ಯಾಸ ಇದೆ.
ಹ್ಞೂ
ಆಮೇಲೆ ಎಂಬ್ರಾಯ್ಡ್ರಿ ಮಾಡ್ತೀನಿ, ಪೇಂಟಿಂಗ್ ಮಾಡ್ತೀನಿ, ಕ್ರಾಫ್ಟ್ ವರ್ಕ್ ಮಾಡ್ತಿರ್ತೀನಿ.
ಓಕೆ. ಹ್ಞೂ ಏನು ಮೇಡಮ್, ಕಲೆ ಎಲ್ಲ ಒಟ್ಟಿಗೆ ನೀವೇ ತಗೊಂಡ್ಬಿಟ್ರೆ ನಾವೆಲ್ಲ ಎಲ್ಲಿ ಹೋಗೋದು? ಹಾಂ, ಎಲ್ಲ ದೇವ್ರು ಎಲ್ಲ ಕಲೆಗಳು ಇವರಿಗೆ ಕೊಟ್ಬಿಟ್ರೆ.
ಇಲ್ಲ
ಹಾಂ
ಇಲ್ಲ, ಅದು ನನಗೆ ಆ ಕಲೆಗಳೆಲ್ಲನೂ ಚಿಕ್ಕ ವಯಸ್ಸಿನಿಂದ ನಮ್ಮಮ್ಮ ಎಲ್ಲದರಲ್ಲೂ ಕಲ್ತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕಳಿಸ್ತಾ ಇದ್ರು.
ಹಾಂ ಹ್ಞೂ ನಿಮ್ಮಮ್ಮ ಆ್ಯಕ್ಚುಲಿ ಸಂಗೀತ ಕಲ್ತಿದ್ದಾರಾ?
ಹಾಂ, ನಮ್ಮಮ್ಮ ಗಮಕಿ ಆ್ಯಕ್ಚುಲಿ, ಸ್ವರ್ಣ ರಾಮಚಂದ್ರ ಅಂತ.
ಓಕೆ. ಹ್ಞೂ
ಅವರು ತುಂಬ ಒಳ್ಳೆ ಕಂಠ ಇತ್ತು, ತುಂಬ ಚೆನ್ನಾಗಿ ಹಾಡ್ತಿದ್ರು.
ಹ್ಞೂ ಹ್ಞೂ
ಈಗ ಅಷ್ಟೊಂದು ಹಾಡೋಕ್ಕೆ ಹೋಗಲ್ಲ, ಆರೋಗ್ಯ ಅಷ್ಟಿದಾಗಿಲ್ಲ.
ಹ್ಞೂ ಹ್ಞೂ
ಬಟ್ ಅವ್ರಿಗೆ ಎಲ್ಲನೂ ಕಲ್ತ್ಕೊಳ್ಳಿ ಮಗಳು ಅನ್ನೋದು ಆಸೆ ಇತ್ತು.
ಓಕೆ. ನೀವು ಅದನ್ನು ನೀಟಾಗಿ ಪೂರೈಸಿದ್ದೀರಾ ಮೇಡಮ್, ನಾವೇ ಹೇಳ್ಬೋದು.
ಹಾಗಾಗಿ ಹಾಗಾಗಿ
ನಿಮ್ಮ ಮಮ್ಮಿ ಏನಾರ ನೋಡ್ತಾ ಇದ್ದರೆ ನಿಜವಾಗ್ಲೂ ಅಮ್ಮ ನಿಮಗೆ ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸಿದ್ದಾರೆ ನಿಮ್ಮ ಮಗಳು.
ಹಾಂ ಹಾಂ ಇದು ಆ ಅಮ್ಮನ ಆಸೆನೂ ಹೌದು.
ಹ್ಞೂ
ಈ ಥರ ಶೋಗೆ ಬರಬೇಕು ಅನ್ನೋದು ನನ್ನ ಈಗಿನ ಅಮ್ಮ, ನಮ್ಮತ್ತೆ ಅವರ ಆಸೆ.
ಹಾಂ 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 ಹೌದಾ?
ಅವ್ರಿಗೆ
ಅವರಿಂದನೂ ಕಲ್ತಿರೋದ ಅಡುಗೆ ಎಲ್ಲ?
ಅಡುಗೆಗಳು ಎಷ್ಟೊಂದು ಥರದ್ದು ಮಾಡ್ತಾರೆ ಅವರು, ತುಂಬ ಕ್ವಿಕ್ಕಾಗಿ ಮಾಡ್ತಾರೆ.
ಯಾಕೆ ಮತ್ತೆ ನೆಕ್ಸ್ಟ್ ಶೋಗೆ ಕರ್ಸೋಣ ನಾವು.
ಖಂಡಿತ.
ಖಂಡಿತ. ಓಕೆ.
ಹ್ಞೂ,
ಅತ್ತೆ ಹೇಗೆ, ಏನು ಮಾಡ್ತಾ ಇದ್ದಾರೆ, ವರ್ಕಿಂಗಾ?
ಅತ್ತೆ ಇಲ್ಲ, ಮನೆಯಲ್ಲಿರ್ತಾರೆ, ಬಟ್ ಟೂ ಮಚ್ ಆಫ್ ವರ್ಕಿಂಗೇನೆ ಮನೇಲಿದ್ರು twenty four bar seven ವರ್ಕಿಂಗೆ.
ಹ್ಞೂ Twenty four hours of working. ಅವ್ರದ್ದೇ ಒಳ್ಳೆ ಒಳ್ಳೆ ರೆಸಿಪಿ ಎಲ್ಲ ನಿಮಗೆ ಬಂದಿರೋದು.
ಹ್ಞೂ ಹೌದು, ತುಂಬ ಆ್ಯಕ್ಟಿವ್ ಅವರು.
ಓಕೆ.
ಆ್ಯಂಡ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ.
ಹಾಂ
ವೆರಿ ಪೇಷಂಟ್. ಯಾರನ್ನಾದರೂ ನೋಡ್ಕೊಳ್ಳೋದು, ಚೆನ್ನಾಗಿ ಸುಧಾರಿಸೋದು ಮಾಡೋದು ಅಂದರೆ ನಮ್ಮ ಅತ್ತೆಗೆ ಹೇಳಬೇಕು.
ಹಾಂ ಮ್ಯಾಮ್, ನೀವು ಹೇಳ್ಬೋದು ಮ್ಯಾಮ್, ನೀವು ಈ ಲೆವೆಲಲ್ಲಿ ಇಷ್ಟು ಪೇಷನ್ಸ್ ಆಗಿ ಅಡುಗೆನೂ ಕಲಿತು ವರ್ಕು ಮಾಡಿಕೊಂಡು ಎಲ್ಲ ಮೇಂಟೈನ್ ಮಾಡ್ತಿದ್ದೀರಾ ಅಂದರೆ ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ತುಂಬ ಇದೆ ಅಂತ ಗೊತ್ತಾಗತ್ತದು.
ಫ್ಯಾಮ್ಲಿ ತುಂಬ ಸಪೋರ್ಟಿವ್. ಹೌದು
ಹೇಳೋದೇ ಬೇಡ ವೀಕ್ಷಕರಿಗೆ, ಗೊತ್ತಾಗೋಗ್ಬಿಡುತ್ತೆ. ಫ್ಯಾಮಿಲಿ ಬ್ಯಾಕ್ ಸಪೋರ್ಟ್ ಇದ್ರೆ ನಾವೆಲ್ಲಿ ಬೇಕಾದ್ರೆ ರೀಚ್ ಆಗ್ಬೋದು ಅಲ್ವಾ?
ಹೌದು, ತುಂಬ ಸಪೋರ್ಟಿವ್ ಫ್ಯಾಮಿಲಿ ಇದೆ.
ಸ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅನ್ಸತ್ತೆ.
ನನಗೆ ತುಂಬ ಪುಣ್ಯ ಮಾಡಿದ್ದೆ ಅನಿಸುತ್ತೆ, ಅಷ್ಟು ಒಳ್ಳೆಯದಿದೆ.
ಹೌದು, ಅದ ಗೊತ್ತಾಗತ್ತದು. ಹಸ್ಬೆಂಡ್ ಏನು ಮಾಡ್ತಾರೆ ಮ್ಯಾಮ್?
ನನ್ನ ಹಸ್ಬೆಂಡ್ ಒಂದು ಎಮ್ ಎನ್ ಸಿನಲ್ಲಿ ವರ್ಕ್ ಮಾಡ್ತಾರೆ, ಟಾರ್ಗೆಟ್ ಅಂತ, ಅಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಸೊ ಮಾವ ಅವರು ವಿಲೇಜ್ ಅಕೌಂಟೆಂಟ್ ಆಗಿದ್ದರು, ಇವಾಗ ಹೀಸ್ ರಿಟೈರ್ಡ್, ಮನೆಯಲ್ಲಿರ್ತಾರೆ.
ಮಾವ? ಹಾಂ ಹಾಂ, ಟೋಟಲಿ ಎಲ್ಲ ಬ್ಯಾಕ್ ಸಪೋರ್ಟ್ ನಿಮಗೆ.
ಸೊ ಹೌದು, ಆ್ಯಂಡ್ ತುಂಬ ಒಂಥರ ಮಗಳ ಥರನೇ ನೋಡ್ಕೋತಾರೆ.
ಓಕೆ ಓಕೆ.
ನಾವು ತಮಾಷೆ ಮಾಡಿಕೊಂಡು ಎಲ್ಲ ಅಪ್ಪ ಅಮ್ಮನ ಜೊತೆ ಹೇಗಿರ್ತೀವೋ ಹಾಗೇ ಇರ್ತೀವಿ.
ಹಾಂ ಹಾಂ, ಇರ್ತೀರಾ, ಖುಷಿ ಆಗತ್ತೆ ಮ್ಯಾಮ್. ಈ ಥರ ಕೇಳೋಕೆ ಸಿಗೋದೇ ಇತ್ತೀಚಿನ ದಿನಗಳಲ್ಲಿ ತುಂಬ ಕಮ್ಮಿ, ಬಟ್ ತುಂಬ ಖುಷಿ ಆಗತ್ತೆ.
ಹ್ಞೂ
ಈ ಥರ ಅಡಿಗೆಗಳು ಇಲ್ಲಿಗೆ ಸ್ಟಾಪ್ ಆಗಬಾರ್ದು, ಮುಂದಿನ ಜನ್ರೇಷನು ಕಲಿಬೇಕು ಅನ್ನೋ ಒಂದೇ ಒಂದು ಉದ್ದೇಶ ನಮ್ಮ ಖಾನಾವಳಿಯಲ್ಲಿ ನಾವಿಷ್ಟು ಒಳ್ಳೆ ಹೆಲ್ತಿ ಅಡುಗೆಗಳನ್ನ ಪ್ರಸಾರ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನೋಡಿ ವೀಕ್ಷಕರೇ, ಇದನ್ನು ನೋಡಿದರೆ ನಿಮ್ ನೀವು ಟ್ರೈ ಮಾಡ್ತಾ ಹೋದರೆ ಹೊರ್ಗಡೆಯಿಂದ ತುಂಬ ಎಮರ್ಜೆನ್ಸಿಗೇನೋ ತೊಗೋಬೋದು ಅಷ್ಟೇ, ಇನ್ನೆಲ್ಲ ಈಸಿ ಪದಾರ್ಥ ಮನೆಯಲ್ಲೇ ನೀವು ಟ್ರೈ ಮಾಡ್ಬೋದು. ಈಗ ಎಣ್ಣೆ ಕಾದಿದೆಯಾ?
ಎಣ್ಣೆ ಕಾದಿದೆ, ಇದು ಒಂದೊಂದೇ ಅದರೊಳಗೆ ಹಾಕ್ಕೊಂಡು ಕರಿತಾ ಹೋದರೆ ಆಯ್ತಷ್ಟೆ.
ಹ್ಞೂ ಹಾಂ ಹ್ಞೂ ಕಾದಿದೆಯಾ ಎಣ್ಣೆ?
ಹಾಂ, ಕಾದಿದೆ.
ಓಕೆ. ನೀವು ಸಂಗೀತ ಕಲ್ತಿದ್ದೀನಿ ಅಂತ ಹೇಳಿದ್ರಿ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಚಿಕ್ಕ ಸಂಗೀತ ಅಥವಾ ವಚನ ಹೇಳ್ತೀರಾ ನಮ್ಮ ವೀಕ್ಷಕರಿಗೋಸ್ಕರ?
ಹಾಂ ಹಾಂ ಹಾಂ, ಇದಿಷ್ಟು ಪೂರ್ತಿ ಹಾಕ್ಬಿಡ್ತೀನಿ, ಆಮೇಲೆ ಶುರು.
ಓಕೆ. ಹಾಂ, ಹೇಳಿ. ಚೆನ್ನಾಗಿ ಕಾದಿದೆ ಎಣ್ಣೆ ಅಲ್ವಾ?
ಹ್ಞೂ, ಎಣ್ಣೆ ಕಾದಿದೆ.
ಓಕೆ, ಸಾಕಾಯಿತು.
ಹಾಂ ಹಾಂ, ಇದು ಸಣ್ಣ ಊರಿನಲ್ಲಿ ಸ್ವಲ್ಪ ಬೇಯಬೇಕು.
ಹ್ಞೂ, ಬೇಬೇಕಾ? ಓಕೆ
ಸೇಮ್ ಟೈಮ್ ತಳಕ್ಕೆ ಹೋಗಿ ಅಂಟ್ಕೊಂಡಿರಬಾರ್ದು ಅಷ್ಟೇ.
ಓಕೆ,
ಅದೊಂದು ಚೆಕ್ ಮಾಡಿಕೊಂಡ್ರೆ ಅದು ಸಣ್ಣ ಊರಿಲಿ ಬೇಯೋ ತನಕ ನಮಗೆ ಸ್ವಲ್ಪ ಟೈಮ್ ಇರುತ್ತೆ.
ಟೈಮ್ ಇರುತ್ತಲ್ವಾ?
ಹ್ಞೂ
ಅಲ್ಲಿವರೆಗೂ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು ಹೇಳ್ತೀರಾ?
ಹ್ಞೂ ಹಾಂ, ಖಂಡಿತ.
ಹಾಂ
ಇದು ಅಕ್ಕಮಹಾದೇವಿ ಅವರ ವಚನ, ಮಲಯ ಮಾರುತ ಅನ್ನೋ ಚಿತ್ರದಲ್ಲಿ ಇದನ್ನು ಬಳಸ್ಕೊಂಡಿದ್ದಾರೆ.
ಹ್ಞೂ ಹಾಂ,
ಸೊ ಅದೇ ರಾಗದಲ್ಲೇ ನಾನು ಇವಾಗ ಹಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ.
ಹಿಂದನಗಲಿ ಹಿಡಿವಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಹಿಂದನಗಲಿ ಹಿಡಿವಡೆದ ಕುಂಜರ ತನ್ನ ವಿಂಧ್ಯವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಬಂದಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಬಂಧನಕ್ಕೆ ಬಂದಗಿಳಿ ತನ್ನ ಬಂಧುವ ನೆನೆವಂತೆ ನೆನೆವೆನಯ್ಯ. ಕಂದ ನೀನಿತ್ತವಾ ಎಂದು ನೀವು ನಿಮ್ಮಂದವ ತೋರಯ್ಯ. ಕಂದ ನೀನಿತ್ತವಾ ಎಂದು ನೀವು ನಿಮ್ಮಂದವ ತೋರಯ್ಯ. ಚನ್ನಮಲ್ಲಿಕಾರ್ಜುನ ಆ ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ.
ವಾವ್, ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಇದ್ರ ಸ್ಮೆಲ್ಲಿಗೂ ಕಳೆದೋಗೋದಕ್ಕಿಂತ ನಿಮ್ಮ ಸಂಗೀತಕ್ಕೆ ಕಳೆದೋಗ್ಬಿಟ್ವೆ ನಾನಂತೂ. ತುಂಬಾ ಚೆನ್ನಾಗಿ ಹೇಳಿದ್ರಿ ಮ್ಯಾಮ್, ತುಂಬಾ ಅಂದರೆ ತುಂಬ ಚೆನ್ನಾಗಿ ಹೇಳಿದ್ರಿ.
Thank you, thank you.
ನಿಮ್ಮ ಹತ್ರ ಕಲಿತಿರೋ ಮಕ್ಕಳನ್ನು ಸಹ ತುಂಬ ಅದೃಷ್ಟವಂತರು ಅಂತ ಅಂತ ಹೇಳ್ತಾ, ಈಗ ಅದು ಆಗಿದೆಯಾ ಮ್ಯಾಮ್?
ಇಲ್ಲ, ಅಂಥ ಒಳ್ಳೆ ಸ್ಟೂಡೆಂಟ್ಸ್ ಸಿಕ್ಕಿರೋದು ನನ್ನ ಅದೃಷ್ಟನೂ.
ಸಿಕ್ಕಿರೋದಾ? ಹಾಂ
ಒಂದೊಂದು ಸಲ ನಾನೇ ಹಾಡ್ತಿದ್ದೀನೋ ನನ್ನ ಮಕ್ಕಳೇ ಹಾಡ್ತಿದ್ದಾರೋ ಅನ್ನೋಷ್ಟು ನನ್ನ ಸಮಕ್ಕೂ ಚೆನ್ನಾಗಿ ಹಾಡ್ತಾರೆ.
ಹಾಂ
ಕೆಲವು ಕಡೆ ಅಷ್ಟು ಆ ಚಿಕ್ಕ ವಯಸ್ಸಲ್ಲಿ ಇನ್ನೂ ಭಾವಪರವಶಾಗಿ ಹಾಡ್ತಾರಲ್ಲ, ಅದನ್ನು ಕೇಳಿ ನನಗೆ ಒಂಥರ ಖುಷಿ ಆಗುತ್ತೆ, ಸಾರ್ಥಕ ಅನ್ಸೋದು ಅವಾಗ.
ಹಾಂ ಹಾಂ ಖುಷಿ ಅನ್ಸತ್ತಲ್ವಾ? ನಾವು ಸಾರ್ಥಕ ಅನ್ಸತ್ತೆ. ನಮ್ಮ ವಿದ್ಯಾದಾನ ಮಹಾದಾನ ಅಂತಾರೆ.
ಹೌದು ಹೌದು
ನಮ್ಮಲ್ಲಿ ಆದಷ್ಟು ಈ ಥರ ಒಂದು ಒಬ್ರಿಗೊಬ್ರು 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 ಹೇಳ್ಕೊಡೋದ್ರಲ್ಲಿ ಇದೆಯಲ್ಲ ಮ್ಯಾಮ್, ಅಲ್ವಾ?
ಹೌದು ಹೌದೌದು, ಖಂಡಿತ.
ಅದು ಅಲ್ಲಿಗೆ ಸ್ಟಾಪ್ ಆಗಬಾರ್ದು. ಹೀಗೆ ತುಂಬ ನಿಜವಾಗ್ಲೂ ಲಕ್ಕಿ.
ಆ ಆ ಇದು ಮುಂದುವರಿಸ್ಕೊಂಡು ಹೋಗ್ಬೇಕಂತಾನೆ ಆದಷ್ಟು ಸಮಯ ಮಾಡಿಕೊಂಡು ಹೇಳ್ಕೊಡ್ತಾ ಇದ್ದೀನಿ. ನನ್ನ ತಾಯಿ ಮನೆಯಲ್ಲಿ ಹೇಳ್ಕೊಡೋರು.
ಅದೇ ಹೌದು, ನಿಮ್ದು ಆ ಬ್ಯುಸಿ ಶೆಡ್ಯೂಲಲ್ಲಿ ನೀವಿಷ್ಟು ಫ್ರೀ ಮಾಡಿಕೊಂಡು, ಅಂದರೆ ನಿಮಗೋಸ್ಕರ ಟೈಮ್ ತಗೊಂಡು ಅದು ಅದರಲ್ಲೂ ನೀವು ಬೇರೆಯವರಿಗೆ ಇದು ಮಾಡ್ತಿದ್ದೀರಾ ಅಂದರೆ ತುಂಬ ಖುಷಿ ಆಗತ್ತೆ ಮ್ಯಾಮ್.
ಹೌದು, ಅದು ಹೌದು, ಖಂಡಿತ. ಆ ಸಮಯ ಏನಿದೆ ಅಲ್ಲ, ಅದು ನನಗೆ ನಾನು ಕೊಟ್ಕೋತಿರೋ ಸಮಯನೇ.
ಹ್ಞೂ ಖುಷಿ ಆಗತ್ತೆ ಮ್ಯಾಮ್ ನಿಜವಾಗ್ಲೂ.
ಹೌದು,
ಎಲ್ಲರೂ ತಮ್ಮಲ್ಲಿರೋ ಕಲೆಗಳನ್ನ ಅವ್ರ ಒಳಗಡೆನೆ ಇಟ್ಕೊಳ್ದಲೆ ಸ್ವಲ್ಪ ಹೊರ್ಗಡೆ ಬಂದು ಹಂಚಬೇಕು.
ಹಂಚಬೇಕು.
ಹೌದು, ಕರೆಕ್ಟಾಗಿ ಹೇಳಿದ್ರಿ. ಈಗ ಅದಾಯ್ತಾ ಮ್ಯಾಮ್?
ಹಾಂ, ಆಲ್ಮೋಸ್ಟ್ ಆಗಿದೆ.
ಹಾಂ
ಇನ್ನು ತುಂಬ ಏನು ಎಣ್ಣೆ ಹೀರ್ಕೊಂಡಿರಲ್ಲ, ಹಾಗಾಗಿ ನಾನೇನು ಟಿಶ್ಯೂ ಬಳಸ್ತಾ ಇಲ್ಲ.
ಹಾಂ ಓಕೆ.
ಇಲ್ಲ ಬೇಡ, ನಮಗೊಂದು ಚೂರೂ ಎಣ್ಣೆ ಬೇಡ ಅನ್ನೋ ಥರ ಇದ್ದರೆ ಟಿಶ್ಯೂ ಬಳಸ್ಬೋದು.
ಹ್ಞೂ
ಇಲ್ಲ ಅಂದರೆ ನೋಡಿ ಆಗಿದೆ.
ಹ್ಞೂ
ಇದನ್ನು ಇವಾಗ ನೀಟಾಗಿ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಅದು ಟೇಸ್ಟ್ ಮಾಡೋಕ್ಕೆ it is ready.
ಆಗಿದೆ ಅಲ್ವಾ? ಓಕೆ. ಹ್ಞೂ Okay, ಈಗ ಇದು ರೆಡಿಯಾಗಿದೆ.
ಹೌದು,
ಚಿಕ್ಕ ಬ್ರೇಕ್ನ ನಂತರ ಮತ್ತೆ ಬರೋಣ ವೀಕ್ಷಕರೇ. ಇವಾಗ ಇದು ರೆಡಿ ಇದೆ ಅಲ್ವಾ?
ಹಾಂ, ರೆಡಿ ಇದೆ.
ನೋಡಲಿಕ್ಕೂ ಖುಷಿ ಆಗ್ತಾ ಇದೆ.
ನೀವು ಟೇಸ್ಟ್ ಮಾಡಿ ನೋಡಿ.
ಹಾಂ,
ಟೊಮೆಟೊ ಸಾಸ್ ಅಥವಾ ಯಾವ್ದಾರು ಚಟ್ನಿ ಯಾವುದ್ರ ಜೊತೆ ಬೇಕಾದರೂ ಟೇಸ್ಟ್ ಮಾಡ್ಬೋದು,
ಗ್ರೀನ್ ಚಟ್ನಿ ಟೊಮೊಟೊ ಇದ್ರ ಜೊತೆ ಸಾಸ್ ಜೊತೆ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತಲ್ವ?
ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು.
ಹಾಗೆ ತಗೊಬೋದಲ್ವ? ಓಕೆ, ಇದು ಕರೆಕ್ಟ್.
ಅದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕ್ಕೊಂಡಿದ್ರೆ ಹಾಗೇ ಸಾಕು.
ಹಾಂ, ಸಾಕಲ್ಲ,
ಸ್ವಲ್ಪ ನಾವು ಕಡಿಮೆ ಖಾರ ಆ ಥರ ಹಾಕಿ ಮಾಡಿದರೆ ಸಾಸು ಏನಾದರೂ ಬೇಕಾಗತ್ತೆ. ಹೌದು,
ತಗೋಬೇಕಾಗತ್ತೆ. ಓಕೆ, ಇದು ತಗೊಳ್ಳೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಚ್ಬಿಡೋಣ.
ಹೌದಲ್ಲ.
ವಿಭೂತಿ ಹಚ್ಚಿದ್ರೆ ಆಹಾರ ಪ್ರಸಾದ ಆಗುತ್ತೆ. ಹ್ಞೂ
ಸೊ ಅಂಬಿಕಾ ಅವರೇ, ಕೆಂಪಕ್ಕಿ ಆಲೂ ಕ್ರಂಚೀಸ್ ರೆಡಿ ಇದೆ.
ಹ್ಞೂ ಹ್ಞೂ
ಸೊ ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಶು ಈಗಿನ ವೆದರಿಗೆ ತುಂಬಾ ಚೆನ್ನಾಗಿ ಬಿಸಿ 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 ಸಿಕ್ಕಿ ನಾನು ತಿನ್ನೋ ಅದೃಷ್ಟ ನನಗಿದೆ. ನಾನು ಟ್ರೈ ಮಾಡ್ತೀನಿ, ತುಂಬ ವೆಯ್ಟ್ ಮಾಡಿಸಲ್ಲ. ಕೇಳಿಸ್ತಾ ಇದೆ ಅನ್ಸುತ್ತೆ ಸೌಂಡೆಲ್ಲ.
ಕ್ರಂಚಿ ಕ್ರಂಚಿ.
ಹ್ಞೂ ಯಮ್ಮಾಗಿದೆ, ತುಂಬಾ ಚೆನ್ನಾಗಿದೆ. ಉಪ್ಪು ಖಾರ ಪರ್ಫೆಕ್ಟಾಗಿದೆ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮ್ಯಾಮ್.
ಓಕೆ,
ಇಷ್ಟು ಒಳ್ಳೆಯ ಅಡುಗೆ, ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಮನೇಲೇ ನಾವು ಇಷ್ಟು ಒಳ್ಳೆಯ ಅಡುಗೆ ಮಾಡ್ಕೋಬೋದು, ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ಅಂತ.
ಹಾಂ, ಹೌದು.
ಇಷ್ಟು ಒಳ್ಳೆಯ ರೆಸಿಪಿ ನಮ್ಮ ಖಾನಾವಳಿಗೆ ಬಂದು ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ನಿಮಗೂ.
ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಕೆಂಪಕ್ಕಿ ಹಾಲು ಕ್ರಂಚೀಸ್ ಮಾಡಿಕೊಟ್ರು. ತುಂಬಾ ಚೆನ್ನಾಗಿತ್ತು, ಅಷ್ಟೇ ಕ್ರಂಚಿಯಾಗಿತ್ತು. ನಾನಂತೂ ತುಂಬ ಇಷ್ಟ ಆಯಿತು. ಇದನ್ನು ನೀವು ಮನೇಲಿ ಮಾಡಿ ಅಂತ ಮತ್ತೊಂದು ಸವಿರುಚಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಕೆಂಪಕ್ಕಿ ಆಲೂ ಕ್ರಂಚೀಸ್ ಬೇಕಾಗುವ ಸಾಮಗ್ರಿಗಳು: ಕೆಂಪಕ್ಕಿ, ಗೋಧಿ ರವೆ, ಕೊತ್ತಂಬರಿ, ಓಂಕಾಳು, ಅಕ್ಕಿ ಹಿಟ್ಟು, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಎಣ್ಣೆ, ಆಲೂಗೆಡ್ಡೆ, ಅಚ್ಚ ಖಾರದ ಪುಡಿ. ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ ನೀರು, ಉಪ್ಪು ಹಾಗೂ ಓಂಕಾಳು ಹಾಕಿ ಬಿಸಿ ಮಾಡಿಕೊಳ್ಳಿ. ಇದಕ್ಕೆ ರವೆ ಹಾಗೂ ಕೆಂಪಕ್ಕಿ ಹಿಟ್ಟು ಹಾಕಿ ಕಲಸಿಕೊಳ್ಳಿ. ಇದಕ್ಕೆ ಬೇಯಿಸಿದ ಕಿವುಚಿದ ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬೆರೆಸಿಕೊಳ್ಳಿ. ಈ ಮಿಶ್ರಣದ ಸಣ್ಣ ಉಂಡೆಗಳನ್ನು ರವೆಯಲ್ಲಿ ಉರುಳಿಸಿ ಎಣ್ಣೆಯಲ್ಲಿ ಕರೆದರೆ ಕೆಂಪಕ್ಕಿ ಆಲೂ ಕ್ರಂಚೀಸ್ ಸವಿಯಲು ಸಿದ್ಧ.